ಅದು ಪಾಲಿಗಾನ್ ಸಿಟಿ. ಅಲ್ಲೊಂದು ಪಾಲಿಗಾನ್ ಪೊಲೀಸ್ ಸ್ಟೇಷನ್. ಅಲ್ಲಿರೋದು ಪಾಲಿಗಾನ್ ಪೊಲೀಸ್. ಇವತ್ತು ಅಲ್ಲೊಂದು ಘಟನೆ ನಡೀತಾ ಇದೆ, ಏನು ಅಂತ ನೋಡೋಣ.
ಯಾರು ನೀನು?
triangle ಪೊಲೀಸ್ ಸ್ಟೇಷನ್ಗೆ ಬಂದಿದ್ದಾನೆ. ಕಾರಣ ಏನು ಅಂದರೆ, ಅವನು ರಸ್ತೆಯಲ್ಲಿ ನಡ್ಕೊಂಡು ಹೋಗೋವಾಗ ಯಾರೋ ಇಬ್ಬರು ಬಂದು ಅವನನ್ನು ಇದ್ದಕ್ಕಿದ್ದಾಗೆ ಹೊಡೆಯೋದಕ್ಕೆ ಶುರು ಮಾಡ್ತಾರೆ. ಅದರಿಂದ ಗಾಬರಿಗೊಂಡಂತಹ triangle ಅಲ್ಲಿಂದ ತಪ್ಪಿಸ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಬಂದು ಅವರ ಮೇಲೆ ಕಂಪ್ಲೇಂಟನ್ನು ಕೊಡ್ತಾ ಇದ್ದಾನೆ. ಪಾಲಿಗಾನ್ ಪೊಲೀಸ್ triangle ನ ಕೇಳ್ತಾರೆ, ಹೊಡೆದವರು ಹೇಗಿದ್ರು ಅಂತ. ಆಗ triangle ಹೇಳ್ತಾನೆ, ನನಗೆ ಹೊಡೆಯೋಕೆ ಬಂದವ್ರಿಗೆ ಫೋರ್ ಸೈಡ್ಸ್ ಇತ್ತು ಅಂತ. ಆಗ ಪೊಲೀಸ್ಗೆ ಗೊತ್ತಾಗುತ್ತೆ, ಫೋರ್ ಸೈಡ್ಸ್ ಇದ್ಮೇಲೆ ಅವರು ಕ್ವಾಡ್ರಿಲ್ಯಾಟ್ರಲ್ಸ್ ಗ್ರೂಪ್ನವರೇ ಅಂತ. ಆಗ ಪಾಲಿಗಾನ್ ಪೊಲೀಸ್ ತನ್ನ ಕಾನ್ಸ್ಟೇಬಲ್ಗಳಿಗೆ ಕ್ವಾಡ್ರಿಲ್ಯಾಟ್ರಲ್ಸ್ ಗ್ರೂಪ್ನವರನ್ನು ಕರ್ಕೊಂಡು ಬರೋದಕ್ಕೆ ಹೇಳ್ತಾರೆ.
ಕಂಪ್ಲೇಂಟ್ ಬರೆದು ಹೋಗ್ರಿ, ನಾನು ಕರೆಸ್ತೀನಿ. ಆಯ್ತು, ನೀವು ಕಂಪ್ಲೇಂಟ್ ಬರ್ದಿದ್ದೀರಲ್ಲ, ನಾನು ಹೇಳಿ ಕಳಿಸಿದಾಗ ನೀವು ಬರಬೇಕು.
ಕಾನ್ಸ್ಟೇಬಲ್ಗಳು ಕ್ವಾಡ್ರಿಲ್ಯಾಟ್ರಲ್ಸ್ ಗ್ರೂಪ್ನವರಾದ ಕೈಟ್ ಮತ್ತು ಟ್ರೆಪಿಸಮನ್ನು ಪೊಲೀಸ್ ಸ್ಟೇಷನ್ಗೆ ಕರೆತರ್ತಾರೆ.
ಹೆಸರೇನು?
ನನ್ನ ಹೆಸರು ಕೈಟು.
ನಿನ್ ಡೀಟೇಲ್ಸ್ ಹೇಳು.
ನನ್ನ details two pair of adjacent sides equal ಇರುತ್ತೆ ಮತ್ತು diagonals perpendicular to each other ಆಗಿರುತ್ತೆ.
ನಿನ್ನ ಹೆಸರೇನು?
Trapezium madam.
ನಿನ್ ಡೀಟೇಲ್ಸ್ ಹೇಳು.
ನನಗೆ one pair of parallel sides ಇರುತ್ತೆ.
triangle ಹೊಡೆದಿದ್ದಾರಂತೆ.
ಕೈಟ್ ಮತ್ತು ಟ್ರೆಪಿಸಮ್ ಇಬ್ಬರು ಸಹ ತಾವು ಯಾರಿಗೂ ಸಹ ಹೊಡೆದಿಲ್ಲ ಅಂತ ಹೇಳ್ತಾರೆ. triangle ಸಹ ತನಗೆ ಹೊಡೆದಿದ್ದು ಇವರಿಬ್ಬರಲ್ಲ ಅಂತ ಹೇಳ್ತಾನೆ. ಮತ್ತು ಅವನು ಹೇಳ್ತಾನೆ, ತನಗೆ ಹೊಡೆದವರು ಕ್ವಾಡ್ರಿಲ್ಯಾಟ್ರಲ್ಸ್ ಗ್ರೂಪ್ನವರೇ, ಆದರೆ ಅವರಿಗೆ ಆಪೋಸಿಟ್ ಸೈಡ್ಸ್ ಪ್ಯಾರಲಲ್ ಇತ್ತು ಅಂತ. ಆಗ ಕೈಟ್ ಒಂದು ಇನ್ಫಾರ್ಮೇಷನನ್ನು ಕೊಡ್ತಾಳೆ, ಆಪೋಸಿಟ್ ಸೈಡ್ಸ್ ಪ್ಯಾರಲಲ್ ಇದೆ ಅಂದರೆ ಅವರು ಪ್ಯಾರಲೋಗ್ರಾಮ್ ಮತ್ತು ರೋಂಬಸ್ ಆಗಿರಬಹುದು ಅಂತ. ಆಗ ಪಾಲಿಗಾನ್ ಪೊಲೀಸ್ ಕಾನ್ಸ್ಟೇಬಲ್ಗಳಿಗೆ ಪ್ಯಾರಲೋಗ್ರಾಮ್ ಮತ್ತು ರೋಂಬಸನ್ನು ಸ್ಟೇಷನ್ಗೆ ಕರ್ಕೊಂಡು ಬರೋದಕ್ಕೆ ಹೇಳ್ತಾರೆ. ಕಾನ್ಸ್ಟೇಬಲ್ಗಳು ಪ್ಯಾರಲೋಗ್ರಾಮ್ ಮತ್ತು ರೋಂಬಸನ್ನು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಬರ್ತಾರೆ.
ಏನು ನಿನ್ನ ಹೆಸರು?
Parallelogram.
ನಿನ್ ಡೀಟೇಲ್ಸ್ ಹೇಳು.
Opposite sides are parallel and equal. Diagonals bisect each other.
ನಿನ್ನ ಹೆಸರೇನು?
Rhombus, madam.
ನಿನ್ ಡೀಟೇಲ್ಸ್ ಹೇಳು.
All sides are equal, diagonal bisect each other perpendicularly.
Four nought one, four nought two.
Yes ma'am. Triangle ಕರ್ಕೊಂಬನ್ನಿ ಹೋಗಿ. Yes ma'am. Triangle ಹೊಡೆದಿದಾರಂತೆ, ಯಾಕೆ?
ಅವರು ಸಹ ತಾವು ಯಾರಿಗೂ ಸಹ ಹೊಡೆದಿಲ್ಲ ಅಂತ ಹೇಳ್ತಾರೆ ಮತ್ತು triangle ಕೂಡ ಇವರಲ್ಲ ಅಂತ ಹೇಳ್ತಾನೆ. ಹಾಗೆಯೇ triangle ಹೇಳ್ತಾನೆ, ಅವರು ಕ್ವಾಡ್ರಿಲ್ಯಾಟ್ರಲ್ಸ್ ಹೌದು, ಆಪೋಸಿಟ್ ಸೈಡ್ಸ್ ಪ್ಯಾರಲಲ್ ಇದ್ವು, ಹಾಗೆಯೇ ಅವರಿಗೆ ಎಲ್ಲ ಆ್ಯಂಗಲ್ಸ್ ನೈಂಟಿ ಡಿಗ್ರಿ ಇದ್ವು ಅಂತ. ಆಗ ರೋಂಬಸ್ ಒಂದು ಇನ್ಫಾರ್ಮೇಷನನ್ನು ಕೊಡ್ತಾನೆ, ಆಲ್ ಆ್ಯಂಗಲ್ಸ್ ನೈಂಟಿ ಡಿಗ್ರಿ ಇದ್ವು ಅಂದರೆ ಅವರು ರೆಕ್ಟ್ಯಾಂಗಲ್ ಮತ್ತು ಸ್ಕ್ವೇರೇ ಆಗಿರ್ತಾರೆ ಅಂತ. ಆಗ ಪೊಲೀಸ್ ಪಾಲಿಗಾನ್ ಕಾನ್ಸ್ಟೇಬಲ್ಗಳಿಗೆ ರೆಕ್ಟ್ಯಾಂಗಲ್ ಮತ್ತು ಸ್ಕ್ವೇರನ್ನು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಬರೋದಕ್ಕೆ ಹೇಳ್ತಾರೆ. ಕಾನ್ಸ್ಟೇಬಲ್ಗಳು ರೆಕ್ಟ್ಯಾಂಗಲ್ ಮತ್ತು ಸ್ಕ್ವೇರನ್ನು ಪೊಲೀಸ್ ಸ್ಟೇಷನ್ಗೆ ಕರೆತರ್ತಾರೆ.
ನಿನ್ನ ಹೆಸರೇನು?
Rectangle.
ನಿನ್ ಡೀಟೇಲ್ಸ್ ಹೇಳು.
Opposite sides are equal and parallel. All angles are equal to ninety degree. Diagonals bisect each other and equal.
ನಿನ್ನ ಹೆಸರೇನು?
Square.
ನಿನ್ ಡೀಟೇಲ್ಸ್ ಹೇಳು.
All sides are equal, all angles are equal to ninety degree, diagonal bisect.
ಇವನೆಲ್ಲ ಹೊಡೆದಿರೋದು?
ಹಾಂ ಮೇಡಮ್, ಇವರೇ.
ಯಾಕೆ ಹೊಡೆದಿರೋದು?
ಮ್ಯಾಮ್, ನಾವು ಪ್ರ್ಯಾಂಕ್ ವಿಡಿಯೋ ಮಾಡ್ತಿದ್ವಿ. ಪ್ರ್ಯಾಂಕ್ ಮಾಡಿ ಆಮೇಲೆ ಪ್ರೈಸ್ ಕೊಡೋಣ ಅಂತಿದ್ವಿ. ಎರಡೆರಡು ಹೊಡೆದಿದ್ದ ತಕ್ಷಣ ನಾವು ನೋಡೋದ ನಾವು.
ಈ ತರ ದಾರಿಯಲ್ಲಿ ಹೋಗೋರೆಲ್ಲ ಮಾಡಿದ್ರೆ ತೊಂದರೆ ಆಗಲ್ವಾ ಅವ್ರಿಗೆ? ಇನ್ನೊಂದ್ಸತಿ ಈ ತರ ಮಾಡಿದ್ರೆ ಸ್ಟ್ರಿಕ್ಟ್ ಆಕ್ಷನ್ ತಗೊಳ್ತೀನಿ ನೋಡ್ರಿ. ಇವಾಗ ಇವ್ರ ಮೇಲೆ ಏನ್ ಆಕ್ಷನ್ ತಗೊಳೋಣ?
ಮೇಡಮ್, ಹೆಂಗೋ ಪ್ರ್ಯಾಂಕ್ ವಿಡಿಯೋ ವಿಡಿಯೋನೂ ಮಾಡ್ಕೊಂಡಿದ್ದಾರೆ, ಪ್ರೈಸ್ ಕೊಡ್ತೀನಿ ಅಂತಂದ್ರಲ್ಲ, ಪ್ರೈಸ್ ಕೊಟ್ಟರೆ ನಾನು ಕಂಪ್ಲೇಂಟ್ ಮತ್ತೆ ವಾಪಸ್ ತಗೊಂತೀನಿ ಮೇಡಮ್.
ಪ್ರೈಸ್ ತಂದಿದ್ದೀರಾ? ಪ್ರೈಸ್ ಕೊಟ್ರೆ ಕಂಪ್ಲೇಂಟ್ ವಾಪಸ್ ತಗೊಂತಾರಂತ ಕೊಡ್ರಿ ಪ್ರೈಸ್.
ತಪ್ಪಾಯ್ತು, ನಾವು ಮಾಡಿದ್ದೆಲ್ಲ ತಮಾಷೆಗಾಗಿ.
ಹೀಗೆ ಸೀರಿಯಸ್ ಆಗಬಹುದಾಗಿದ್ದ ಒಂದು ವಿಷಯ ಸುಖಾಂತ್ಯ ಕಂಡಿತು.
Quadrilateral, a plane figure bounded by four line segments. Types of quadrilaterals: kite, trapezium, parallelogram, rhombus, rectangle and square. In kite, there are two adjacent sides are equal and diagonals perpendicularly each other. Trapezium. In trapezium, one pair of parallel sides are equal. Parallelogram. In parallelogram, opposite sides equal and parallel and opposite angles are equal and diagonals bisect each other. Rhombus. In rhombus, all sides are equal and diagonals bisect each other perpendicularly. Rectangle. In rectangle, opposite sides are equal and diagonals are equal and diagonals bisect each other, all angle equal to ninety degree. In square, all, all sides are equal and diagonals are equal and diagonals bisect each other perpendicularly and all angles equal to ninety degree.